ಎಲ್ಲರಿಗೂ ನಮಸ್ತೆ, ಡೇ ಬೈ ಡೇ ಕನ್ನಡ ಚಾನಲ್ಗೆ ಸ್ವಾಗತ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು mokshada ekadashi ಎಂದು ಕರೆಯಲಾಗುತ್ತದೆ. ಈ ಬಾರಿ ಈ ಮೋಕ್ಷದ ಏಕಾದಶಿಯು ಯಾವ ದಿನ ಬಂದಿದೆ, ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅನ್ನೋದನ್ನು ತಿಳಿಯೋಣ. ಏಕಾದಶಿಯ ದಿನದಂದು ಉಪವಾಸವಿದ್ದು ಭಗವಂತನ ಆರಾಧನೆಯನ್ನು ಮಾಡಬೇಕು. ಹಾಗೆಯೇ ದ್ವಾದಶಿ ಎಂದು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಹಾಗಾಗಿ ಈ ದ್ವಾದಶಿ ತಿಥಿಯು ಯಾವಾಗ ಬಂದಿದೆ, ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಏಕಾದಶಿ ಎಂದು ಉಪವಾಸವಿದ್ದು ವಿಷ್ಣುವಿನ ಆರಾಧನೆಯನ್ನು ಮಾಡುವುದರಿಂದ ನಮ್ಮ ಸಕಲ ಪಾಪಗಳು ಕೂಡ ದೂರವಾಗಿ ಮೋಕ್ಷ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಮನಸ್ಸು ಅನ್ನೋದು ಕೂಡ ಶುದ್ಧಿಯಾಗುತ್ತದಂತೆ. ಆದಷ್ಟು ಏಕಾದಶಿಯ ದಿನದಂದು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಉಪವಾಸವಿದ್ದು ಭಗವಾನ್ ವಿಷ್ಣುವಿನ ಸ್ಮರಣೆಯನ್ನ ಮಾಡಬೇಕು. ಹಾಗೆಯೇ ಆ ದಿನ ಹೆಚ್ಚಾಗಿ ದಾನಕ್ಕೂ ಕೂಡ ಮಹತ್ವವಿದೆ. ಅನ್ನದಾನವನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಏಕಾದಶಿಯ ಉಪವಾಸಕ್ಕೆ ತುಂಬಾನೇ ಮಹತ್ವವಿದೆ. ಈ ಏಕಾದಶಿಯ ಉಪವಾಸವನ್ನ ಏಕಾದಶಿಯ ಹಿಂದಿನ ದಿನದಂದು ರಾತ್ರಿಯಿಂದಲೇ ಕೆಲವೊಬ್ಬರು ಪ್ರಾರಂಭ ಮಾಡ್ತಾರೆ. ಅಂದ್ರೆ ಏಕಾದಶಿಯ ಹಿಂದಿನ ದಿನ ದಶಮಿ ಬರುತ್ತದೆ. ದಶಮಿಯ ರಾತ್ರಿಯಿಂದಲೇ ಏಕಾದಶಿಯ ಉಪವಾಸವನ್ನ ಕೆಲವೊಬ್ಬರು ಪ್ರಾರಂಭ ಮಾಡ್ತಾರೆ. ಇನ್ನು ಕೆಲವರು ಲಘುವಾದ ಊಟವನ್ನ ಏಕಾದಶಿಯ ಹಿಂದಿನ ದಿನ ರಾತ್ರಿ ದಶಮಿಯ ರಾತ್ರಿಯಂದು ಲಘುವಾದ ಆಹಾರವನ್ನ ಸೇವನೆಯನ್ನ ಮಾಡಿ ಮಾರನೇ ದಿವಸ ಏಕಾದಶಿಯ ಬೆಳಗ್ಗೆಯಿಂದ ಉಪವಾಸವನ್ನ ಪ್ರಾರಂಭ ಮಾಡಿ ದಶಮಿಯ ಬೆಳಗ್ಗೆವರೆಗೂ ಕೂಡ ಉಪವಾಸವಿರುತ್ತಾರೆ. ಈ ಮೋಕ್ಷದ ಏಕಾದಶಿಯ ದಿನದಂದು ಮೌನ ವ್ರತಾಚರಣೆಯನ್ನು ಕೂಡ ಮಾಡ್ಬೋದು. ಹಾಗಾಗಿನೇ ಈ ಮೋಕ್ಷದ ಏಕಾದಶಿಯನ್ನು ಮೌನಿ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ನೀವು ಹೇಗೆ ಉಪವಾಸವನ್ನ ಪ್ರಾರಂಭವನ್ನ ಮಾಡ್ತೀರೋ ಅಂದಿನಿಂದಲೇ ನೀವು ಆ ಸಮಯದಿಂದಲೇ ನೀವು ಮೌನದ ವ್ರತಾಚರಣೆಯನ್ನು ಕೂಡ ಮಾಡಬೇಕು. ಯಾವಾಗ ಉಪವಾಸವನ್ನ ಮುಗಿಸ್ತೀರೋ ಆಗ ನೀವು ಮೌನದ ವ್ರತಾಚರಣೆಯನ್ನ ಮುಕ್ತಾಯ ಮಾಡಬೇಕು. ಮೌನದ ವ್ರತಾಚರಣೆ ಅಂದ್ರೆ ಯಾರೊಂದಿಗೂ ಕೂಡ ಒಂಚೂರು ಕೂಡ ಮಾತಾಡಬಾರ್ದು, ಮೌನವಾಗಿರ್ಬೇಕು. ಅದನ್ನೇ ಮೌನ ವ್ರತಾಚರಣೆ ಅಂತ ಕರೆಯುವಂಥದ್ದು. ಇನ್ನು ಈ ಶುಕ್ಲ ಪಕ್ಷದ ಮಾರ್ಗಶಿರ ಮಾಸದ ಮೋಕ್ಷದ ಏಕಾದಶಿಯು ಬಂದಿರುವಂಥದ್ದು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ. ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಪ್ರಾರಂಭವಾಗುವುದು ನವೆಂಬರ್ ಮೂವತ್ತನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ ರಾತ್ರಿ ಏಳು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ ಈ ಬಾರಿ ಮೋಕ್ಷದ ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ನೀವು ಅಂದಿನಿಂದ ಉಪವಾಸವನ್ನು ಪ್ರಾರಂಭವನ್ನು ಮಾಡಿ ದ್ವಾದಶಿಗೆ ಉಪವಾಸವನ್ನು ಮುಕ್ತಾಯ ಮಾಡಬೇಕು. ಶುಕ್ಲ ಪಕ್ಷದ ದ್ವಾದಶಿ ತಿಥಿಯು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ ರಾತ್ರಿ ಏಳು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಎರಡನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಏಕಾದಶಿ ಬಂದಿರುವಂಥದ್ದು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ ಉಪವಾಸವನ್ನು ಪ್ರಾರಂಭ ಮಾಡ್ತೀರಾ. ಡಿಸೆಂಬರ್ ಎರಡು ಮಂಗಳವಾರದಂದು ದ್ವಾದಶಿ ಬಂದಿದೆ. ಡಿಸೆಂಬರ್ ಎರಡು ಮಂಗಳವಾರದಂದು ಬೆಳಿಗ್ಗೆ ನೀವು ದ್ವಾದಶಿಯ ದಿನದಂದು ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಈ ಏಕಾದಶಿ ಉಪವಾಸವನ್ನು ಹೇಗೆ ಮಾಡಬೇಕು, ಏಕಾದಶಿಯ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.